ಪುಣ್ಯ ಸ್ಮರಣೆಯನ್ನ ನಾವಿವತ್ತು ಎಲ್ಲರೂ ಸೇರಿ ಮಾಡ್ತಾ ಇದೀವಿ. ಅವರ ಒಂದು ಕಲಾವಿದರಾಗಿ ಅವರು ಇಡೀ ಕರ್ನಾಟಕ ರಾಜ್ಯಂತ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ನಾವು ಇವತ್ತು ಸ್ಮರಣೆ ಮಾಡಲೇಬೇಕಾಗತ್ತೆ. ಹುಟ್ಟಿದ್ದು ಮೈಸೂರಿನಲ್ಲೇ ಆದರೂ ಅವರ ಸಾವು ಕೂಡ ಮೈಸೂರಿನಲ್ಲೇ ಆಗಿದ್ದು, ಒಂದು ಕಾಕಾತಾಳೀಯವಾದ್ರೂ ಮೈಸೂರಿನ ಮೇಲೆ ವಿಶೇಷವಾದಂತಹ ಒಂದು ಅಭಿಮಾನ ಹೊಂದಿದ್ದ ಡಾಕ್ಟರ್ ವಿಷ್ಣುವರ್ಧನ್ ರವರು ಕರ್ನಾಟಕ ರಾಜ್ಯದ ಒಬ್ಬ ಮೇರು ನಟನಾಗಿ ತೆಗೆದುಕೊಂಡಂತಹ ಹಲವಾರು ನಿರ್ಧಾರಗಳಿಂದ, ಹೋರಾಟಗಳಿಂದ, ಚಲನಚಿತ್ರರಂಗದ ಚಲನಚಿತ್ರಗಳ ಮುಖಾಂತರ ಇವತ್ತು ನಮ್ಮ ಕನ್ನಡ ಇನ್ನೂ ಉಳಿದಿದೆ ಅಂತಂದ್ರೆ ಅದಕ್ಕೆ ಮಹಾನ್ ಚೇತನವಾಗಿರ್ತಕ್ಕಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಹಾಗಾಗಿ ಅವರ ಸ್ಮರಣೆಯನ್ನ ಇವತ್ತು ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದಂಥ ವಿಚಾರ. ಸಂದೀಪ್ ಸ್ನೇಹಿತರು ಮತ್ತೆ ಇವರೆಲ್ಲರೂ ಸಹ, ಅಜಯ್ ಅವರು ಮತ್ತೆ ನಮ್ಮ ಶಂಬಳೆ ಶಿವಣ್ಣವರು, ಯೋಗೇಶ್ ಅವರು ಎಲ್ಲ ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಮಾಡೋದ್ರ ಮುಖಾಂತರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರು ಅಜರಾಮರವಾಗಿ ಈ ಒಂದು ಸಮಾಜದಲ್ಲಿ ಉಳಿಬೇಕು ಅಂತಕ್ಕಂಥ ಕೆಲಸಗಳಾಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.